Hello hi everyone, welcome to my channel Kushi Yashu. ನಾನಿವತ್ತು ಪೈನಾಪಲ್ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಬೌಲ್ ಚಿರೋಟಿ ರವೆ, ಅದೇ ಅಳತೆಯಲ್ಲಿ ಸಕ್ಕರೆ, ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ತುಪ್ಪ ಹಾಕಿ ಕರ್ಗೋಗ್ಬಿಟ್ಟು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕಿ ಅದನ್ನು ಸಪ್ರೇಟಾಗಿ ಹುರಿದು ಎತ್ತಿಟ್ಕೋತೀನಿ. ಅದೇ ತುಪ್ಪಕ್ಕೆ ನಾನು ಏನು ಒಂದು ಬೌಲ್ ಚಿರೋಟಿ ರವೆ ತೊಗೊಂಡಿದ್ದೆ ಅದನ್ನು ಹಾಕಿ ಚೆನ್ನಾಗಿ ಹುರ್ಕೋತೀನಿ. ಇದಕ್ಕೆ ಎರಡು ಲವಂಗನೂ ಆ್ಯಡ್ ಮಾಡ್ತೀನಿ. ಇದನ್ನು ಸ್ಲಿಮ್ಮಲ್ಲೇ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ನಾನು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕೋತೀನಿ. ನಾನು ಇದನ್ನು ತುಳಸಿ ಹಬ್ಬಕ್ಕೆ ಇಟ್ಟಿದ್ದ ಪೈನಾಪಲಲ್ಲಿ ನಾನಿವತ್ತು ಕೇಸರಿ ಬಾತ್ ಮಾಡ್ತಾ ಇರೋದು. ಅದೇ ಪಾತ್ರೆಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ ನಾನೇನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ ಪೈನಾಪಲ್ನ ಅದನ್ನು ಹಾಕಿ ಚೆನ್ನಾಗಿ ಹುರ್ಕೋತೀನಿ ಒಂದು ಐದು ನಿಮಿಷ. ಇದನ್ನು ಎಣ್ಣೆಲೆಲ್ಲ ಹುರಿದಾದ್ಮೇಲೆ ಒಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಆಮೇಲೆ ನಾನು ಏನು ಅಳತೆ ತೊಗೊಂಡಿದ್ದೆ ಚಿರೋಟಿ ರವೆ ಒಂದು ಬೌಲ್, ಅದರಲ್ಲೇ ಎರಡು ಸಲ ನೀರು ಹಾಕ್ತೀನಿ ಇದಕ್ಕೆ. ನೀರು ಹಾಕ್ಬಿಟ್ಟು ಒಂಚೂರು ಕಲರ್ ಮತ್ತು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಳ್ಳೋದಕ್ಕೆ ಬಿಡ್ತೀನಿ. ನಾನು ಜಾಸ್ತಿ ಕಲರ್ ಹಾಕಲ್ಲ, ಲೈಟಾಗಿ ಹಾಕಿದ್ದೀನಿ. ಆಮೇಲೆ ಏಲಕ್ಕಿ ಪುಡಿನೂ ಹಾಕಿದೆ. ತುಂಬಾ ಟೇಸ್ಟಿಯಾಗಿತ್ತು. ನಾನು ಮುಂಚೆ ಎಲ್ಲ ಬೇರೆ ಥರ ಮಾಡ್ತಿದ್ದೆ, ಸಕ್ಕರೆ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತಿದ್ದೆ. ಈಗ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಈಗ ಚಿರೋಟಿ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಆದ ತಕ್ಷಣ ಅದು ಗಟ್ಟಿಯಾಗೋಗುತ್ತೆ. ಯಾರು ಗಟ್ಟಿ ಆಯಿತು ಅಂತ ಅಂದ್ಕೋಬೇಡಿ. ದ್ರಾಕ್ಷಿ ಗೋಡಂಬಿನೂ ಹಾಕ್ತೆ. ಆಮೇಲೆ ನಾನು ಎಂಡಲ್ಲಿ ಸಕ್ಕರೆ ಹಾಕ್ತೆ. ಸಕ್ಕರೆ ಹಾಕಿದ್ಮೇಲೆ ಅದು ತುಂಬಾ ತೆಳು ಆಗುತ್ತೆ. ಹಾಗೆ ಸ್ಲಿಮ್ಮಲ್ಲೇ ಅದನ್ನು ಮಿಕ್ಸ್ ಮಾಡ್ತಾ ಬಂದರೆ ಅದು ನೀಟಾಗಿ ಎಲ್ಲ ಗಟ್ಟಿಯಾಗುತ್ತೆ. ಆಮೇಲೆ ಸಿಹಿ ಕೂಡ ಚೆನ್ನಾಗಿತ್ತು. ಒಂದು ಬೌಲ್ ಸಕ್ಕರೆಗೆ ಒಂದು ಬೌಲ್ ರವೆ ಹಾಕಿದ್ದು ಚೆನ್ನಾಗಿತ್ತು, ಟೇಸ್ಟು ಕರೆಕ್ಟಾಗಿತ್ತು. ನೋಡಿ ರೆಡಿ ಆಯಿತು ಪೈನಾಪಲ್ ಕೇಸರಿ ಬಾತು. ಇದನ್ನು ನಮ್ಮ ಮನೆಯವ್ರಿಗೂ ಟೇಸ್ಟ್ ಮಾಡೋಕ್ಕೆ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂದರು. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.